ಕರ್ನಾಟಕದ ಹೃದಯ ಭಾಗ Davanagere. Davanagere ಯು ಕರ್ನಾಟಕದ ಮಧ್ಯಭಾಗದಲ್ಲಿ ನೆಲೆಗೊಂಡಿರುವ ಪ್ರಮುಖ ವಾಣಿಜ್ಯ ಮತ್ತು ಶೈಕ್ಷಣಿಕ ಕೇಂದ್ರ. ತನ್ನ ಭೌಗೋಳಿಕ ಸ್ಥಾನದಿಂದಾಗಿ ಇದನ್ನು ಕರ್ನಾಟಕದ ಹೃದಯ ಭಾಗ ಎಂದೇ ಕರೆಯಲಾಗುತ್ತದೆ. 1997ರಲ್ಲಿ ಚಿತ್ರದುರ್ಗ ಜಿಲ್ಲೆಯಿಂದ ಪ್ರತ್ಯೇಕಗೊಂಡು ಹೊಸ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂದಿತು. ಹಿಂದೆ ಬೃಹತ್ ಹತ್ತಿ ಗಿರಣಿಗಳಿಂದಾಗಿ ಕರ್ನಾಟಕದ ಮ್ಯಾಂಚೆಸ್ಟರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಈ ನಗರ ಇಂದು ಆಧುನಿಕ ಶಿಕ್ಷಣ ಸಂಸ್ಥೆಗಳು ಮತ್ತು ಕೃಷಿ ಸಂಸ್ಕರಣಾ ಉದ್ಯಮಗಳಿಗೆ ಪ್ರಸಿದ್ಧವಾಗಿದೆ. ಇಲ್ಲಿನ ಖ್ಯಾತ Benne Dose ಇದು ನಗರದ ಪಾಕಶಾಸ್ತ್ರದ ಹೆಮ್ಮೆಯಾಗಿದೆ. ಇತಿಹಾಸ ಮತ್ತು ಪ್ರಕೃತಿ ಎರಡನ್ನೂ ಒಳಗೊಂಡಿರುವ ಇಲ್ಲಿ ಶಾಂತಿಸಾಗರ ಎಂಬ ಏಷ್ಯಾದ ಎರಡನೇ ಅತಿದೊಡ್ಡ ಕೆರೆ, ಪ್ರಾಚೀನ ಚಾಲುಕ್ಯ ಶೈಲಿಯ ಹರಿಹರೇಶ್ವರ ದೇವಾಲಯದಂತಹ ಹಲವು ಪ್ರವಾಸಿ ತಾಣಗಳಿವೆ. ವೇಗವಾಗಿ ಬೆಳೆಯುತ್ತಿರುವ ಮತ್ತು ಬಹುಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡಿರುವ Davanagere ಯು ಭಾರತ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯ ಭಾಗವಾಗಿದೆ.